ಸ್ಪೂರ್ತಿದಾಯಕ ಕಥೆ ಸಮಸ್ಯೆಗಳಿಗೆ ಹೆದರಬೇಡಿ. ಇದು ಬಹಳ ಹಿಂದಿನದು. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ರೈತ ತನ್ನ ಹೆಂಡತಿ ಮತ್ತು ಒಬ್ಬಳೇ ಮಗಳೊಂದಿಗೆ ವಾಸಿಸುತ್ತಿದ್ದ. ರೈತ ತುಂಬಾ ಪ್ರಾಮಾಣಿಕ ಮತ್ತು ಶ್ರಮಶೀಲನಾಗಿದ್ದನು. ಆದರೆ ಪರಿಸ್ಥಿತಿಗಳು ಅವನಿಗೆ ಅನುಕೂಲವಾಗಿರಲಿಲ್ಲ. ಅವನು ವರ್ಷಗಳಿಂದ ಬಡತನದಿಂದ ಹೋರಾಡುತ್ತಿದ್ದನು. ಕಾಲಕಾಲಕ್ಕೆ ಅವನು ತನ್ನ ಕುಟುಂಬವನ್ನು ಪೋಷಿಸಲು ಹಳ್ಳಿಯ ಜಮೀನುದಾರನಿಂದ ಸಾಲ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಕೃಷಿಯಲ್ಲಿ ನಷ್ಟ ಮತ್ತು ಆದಾಯದ ಕೊರತೆಯಿಂದ ಅವನು ಆ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗಲಿಲ್ಲ. ಹಲವು ವರ್ಷಗಳಿಂದ ರೈತ ಭೂಮಾಲೀಕರಿಂದ ಸಮಯ ಕೇಳುತ್ತಿದ್ದನು ಮತ್ತು ಪ್ರತಿ ಬಾರಿಯೂ ಜಮೀನುದಾರನು ಅವನಿಗೆ ಸ್ವಲ್ಪ ಸಮಯವನ್ನು ನೀಡುವಂತೆ ಒತ್ತಾಯಿಸಿದನು. ಆದರೆ ಈಗ ಜಮೀನುದಾರನು ತನ್ನ ಸಾಲವನ್ನು ಯಾವುದೇ ವೆಚ್ಚದಲ್ಲಿ ವಸೂಲಿ ಮಾಡುವುದಾಗಿ ನಿರ್ಧರಿಸಿದನು. ಒಂದು ದಿನ ಅವನು ರೈತನ ಮನೆಗೆ ಹೋದಾಗ ಅವನ ಕಣ್ಣುಗಳು ರೈತನ ಚಿಕ್ಕ ಮತ್ತು ಸುಂದರ ಮಗಳ ಮೇಲೆ ಬಿದ್ದವು. ಅವಳನ್ನು ನೋಡಿ ಅವನು ಆಕರ್ಷಿತನಾಗಿ ತನ್ನ ಮನಸ್ಸಿನಲ್ಲಿ ಒಂದು ಯೋಜನೆಯನ್ನು ಮಾಡಿದನು. ಮರುದಿನ ಅವನು ರೈತನ ಬಳಿಗೆ ಹೋಗಿ, ನೀನು ನಿನ್ನ ಮಗಳನ್ನು ನನಗೆ ಮದುವೆ ಮಾಡಿದರೆ ನಿನ್ನ ಎಲ್ಲ ಸಾಲವನ್ನು ನಾನು ಮನ್ನಾ ಮಾಡುತ್ತೇನೆ ಎಂದು ಹೇಳಿದನು. ಇದನ್ನು ಕೇಳಿದ ರೈತ ಮತ್ತು ಅವನ ಮಗಳು ದಿಗ್ಭ್ರಮೆಗೊಂಡರು. ಜಮೀನುದಾರನು ಮಧ್ಯವಯಸ್ಕ ಮತ್ತು ಕುರೂಪಿಯಾಗಿದ್ದನು. ರೈತನು ನಯವಾಗಿ ನಿರಾಕರಿಸಿದನು. ಮನೆ ಮಾಲೀಕರು ಈ ಅವಮಾನವನ್ನು ಸಹಿಸಲಾರದೆ ಕೋಪದಿಂದ, ನೀನು ನನ್ನ ಮಾತನ್ನು ಕೇಳದಿದ್ದರೆ ನಾನು ನಿಮ್ಮನ್ನು ಜೈಲಿಗೆ ಕಳಿಸುತ್ತೇನೆ ಎಂದು ಹೇಳಿದರು. ಈ ವಿಷಯ ಗ್ರಾಮ ಪಂಚಾಯತ್ಗೆ ತಲುಪಿತು. ಪಂಚರು ವಿಷಯದ ಗಂಭೀರತೆಯನ್ನು ಅರ್ಥಮಾಡಿಕೊಂಡರು ಮತ್ತು ಅದನ್ನು ಮಗಳ ಹಣೆಬರಹಕ್ಕೆ ಬಿಡಲು ನಿರ್ಧರಿಸಿದರು. ಪಂಚರು ಕಪ್ಪು ಮತ್ತು ಬಿಳಿ ಬೆಣಚುಕಲ್ಲುಗಳನ್ನು ನೆಲದ ಮೇಲೆ ಹರಡಿದರು ಮತ್ತು ಮನೆ ಮಾಲೀಕರು ತಮ್ಮಿಂದ ಒಂದು ಕಪ್ಪು ಮತ್ತು ಒಂದು ಬಿಳಿ ಬೆಣಚುಕಲ್ಲುಗಳನ್ನು ಆರಿಸಿ ಪ್ರತ್ಯೇಕ ಚೀಲಗಳಲ್ಲಿ ಹಾಕಲು ಕೇಳಿಕೊಂಡರು. ನಂತರ ರೈತನ ಮಗಳು ಈ ಚೀಲಗಳಲ್ಲಿ ಯಾವುದಾದರೂ ಒಂದು ಬೆಣಚುಕಲ್ಲನ್ನು ನೋಡದೆ ಆರಿಸಬೇಕಾಗಿತ್ತು. ಪಂಚಾಯಿತಿಯವರು ನಿಯಮಗಳನ್ನು ಹೇಳಿದರು. ಹುಡುಗಿ ಕಪ್ಪು ಬೆಣಚುಕಲ್ಲು ಆರಿಸಿದರೆ ಅವಳು ಮನೆ ಮಾಲೀಕರನ್ನು ಮದುವೆಯಾಗಬೇಕಾಗಿತ್ತು ಮತ್ತು ಸಾಲವನ್ನು ಮನ್ನಾ ಮಾಡಬೇಕಾಗಿತ್ತು. ಅವಳು ಬಿಳಿ ಬೆಣಚುಕಲ್ಲು ಆರಿಸಿದರೆ ಅವಳು ಮದುವೆಯಾಗಬೇಕಾಗಿಲ್ಲ ಮತ್ತು ಸಾಲವನ್ನು ಮನ್ನಾ ಮಾಡಬೇಕಾಗಿತ್ತು. ಅವಳು ನಿರಾಕರಿಸಿದರೆ ರೈತನನ್ನು ಜೈಲಿಗೆ ಹಾಕಲಾಗುತ್ತಿತ್ತು. ಮನೆ ಮಾಲೀಕರು ಬೆಣಚುಕಲ್ಲುಗಳನ್ನು ಆರಿಸುತ್ತಿರುವಾಗ ರೈತನ ಮಗಳು ಅವನು ಮೋಸ ಮಾಡಿದ್ದಾನೆಂದು ನೋಡಿ ಎರಡೂ ಚೀಲಗಳಲ್ಲಿ ಕಪ್ಪು ಬೆಣಚುಕಲ್ಲುಗಳನ್ನು ಹಾಕಿದಳು. ಈಗ ಅವಳು ಯಾವ ಚೀಲದಿಂದ ಬೆಣಚುಕಲ್ಲು ಹೊರತೆಗೆದರೂ ಅದು ಕಪ್ಪು ಬಣ್ಣದ್ದಾಗಿರುತ್ತದೆ. ಆದರೆ ಹುಡುಗಿ ಗಾಬರಿಯಾಗಲಿಲ್ಲ. ಅವಳು ತಾಳ್ಮೆಯಿಂದ ಯೋಚಿಸಿ ಪರಿಹಾರವನ್ನು ಕಂಡುಕೊಂಡಳು. ಅವಳು ನಗುತ್ತಾ ಮುಂದೆ ಸಾಗಿ ಅದನ್ನು ನೋಡದೆ ಒಂದು ಚೀಲದಿಂದ ಒಂದು ಬೆಣಚುಕಲ್ಲು ಹೊರತೆಗೆದು ಉದ್ದೇಶಪೂರ್ವಕವಾಗಿ ಅದನ್ನು ನೆಲದ ಮೇಲೆ ಬೀಳಿಸಿದಳು.
ಆ ಬೆಣಚುಕಲ್ಲು ನೆಲದ ಮೇಲೆ ಬಿದ್ದಿದ್ದ ಇತರ ಬೆಣಚುಕಲ್ಲುಗಳೊಂದಿಗೆ ಬೆರೆತು ಹೋಯಿತು. ಅವಳು, ಅಯ್ಯೋ, ಅದು ಯಾವ ಬೆಣಚುಕಲ್ಲು ಎಂದು ನನಗೆ ಕಾಣಲಿಲ್ಲ, ಈಗ ಏನಾಗುತ್ತದೆ? ಪಂಚರು ಸ್ವಲ್ಪ ಹೊತ್ತು ಯೋಚಿಸಿ, ಪರವಾಗಿಲ್ಲ, ಇನ್ನೊಂದು ಬೆಣಚು ಚೀಲದಲ್ಲಿರುವ ಬೆಣಚುಕಲ್ಲು ನೋಡೋಣ, ಬಿದ್ದ ಬೆಣಚುಕಲ್ಲು ವಿರುದ್ಧ ಬಣ್ಣದಾಗಿರುತ್ತದೆ ಎಂದರು. ಎರಡನೇ ಚೀಲ ತೆರೆದಾಗ ಅದರಲ್ಲಿ ಕಪ್ಪು ಬೆಣಚುಕಲ್ಲು ಕಂಡುಬಂದಿತು. ಹುಡುಗಿ ಬಿಳಿ ಬೆಣಚುಕಲ್ಲು ಹೊರತೆ ತೆಗೆದಿದ್ದಾಳೆಂದು ಎಲ್ಲರೂ ಒಪ್ಪಿಕೊಂಡರು. ಆದ್ದರಿಂದ ಅವಳು ಮನೆ ಮಾಲೀಕನನ್ನು ಮದುವೆಯಾಗಬೇಕಾಗಿಲ್ಲ ಅಥವಾ ಅವಳ ತಂದೆ ಜೈಲಿಗೆ ಹೋಗಬೇಕಾಗಿಲ್ಲ. ಇದಕ್ಕೆ ವಿರುದ್ಧವಾಗಿ ಮನೆ ಮಾಲೀಕ ಮುಜುಗರವನ್ನು ಎದುರಿಸಬೇಕಾಗಿತ್ತು. ಇದರಿಂದ ಕಲಿಯುವ ಪಾಠವೇನೆಂದರೆ, ತೊಂದರೆಗಳ ಸಮಯದಲ್ಲಿ ಭಯಪಡಬಾರದು. ನಾವು ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದರೆ ಅತ್ಯಂತ ಕಷ್ಟಕರವಾದ ಪರಿಸ್ಥಿತಿಯನ್ನು ಸಹ ಪರಿಹರಿಸಬಹುದು. ಸಮಸ್ಯೆಗಳಿಗೆ ಹೆದರುವ ಬದಲು ಶಾಂತ ಮನಸ್ಸಿನಿಂದ ಮತ್ತು ಬುದ್ಧಿವಂತಿಕೆಯಿಂದ ಪರಿಹಾರ ಕಂಡುಕೊಳ್ಳಬೇಕು. ಈ ವಿಡಿಯೋದಲ್ಲಿರುವ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಚಾನಲ್ ಚಾನಲ್ಲಿನ ಹಳೆ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.